ಮೊಮೆಂಟೋ ಕೊಡೋ ಥರ ಒಂದು ಕೊಡಿ ಕೊಡಿ ಇವ್ರಿಗೆ. ಅಧ್ಯಕ್ಷ ಅಧ್ಯಕ್ಷರು ಕೊಡು, ಕೊಡಿ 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 ಕೊಡಿ, ಇರಲಿ ಇರಲಿ ಕೊಡಿ.
ತೆರೆದ ಕಣ್ಣಿನಿಂದ ಭಾರತ ನೋಡಬೇಕು ಹೊರತು ನಾವು ಮುಚ್ಚಿದ ಕಣ್ಣಿನಿಂದ ಭಾರತ ನೋಡಬಾರ್ದು. ತೆರೆದ ಕಣ್ಣಿನಿಂದ ಭಾರತವನ್ನು ನೋಡದ ಕಾರಣಕ್ಕಾಗಿ ಇಂದಿಗೂ ಸಹ ದೇವಸ್ಥಾನಗಳಲ್ಲಿ ಭಾರತ ಮುಚ್ಚಿದ ಕಣ್ಣಲ್ಲಿ ಕುಳಿತುಕೊಂಡಿರೋದು. ಹಾಗಾಗಿ.
ದೀಪವನ್ನ ಬೆಳಗುವುದರ ಮೂಲಕ ಈಗ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ. ದಯಮಾಡಿ ಬೇಗ ಬಂದು ಮಾಲ ನೂರ ಮೂವತ್ಮೂರನೇ ಜನ್ಮ ದಿನಾಚರಣೆ ಸಮಿತಿಯ ಅಧ್ಯಕ್ಷರು ಆದಂತಹ ಶ್ರೀಯುತ.
ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನ ಜಯಂತಿ ಜನ್ಮ ಜಯಂತಿಯನ್ನು ನಿಗಮದ ಯೋಜನಾ ಪ್ರದೇಶಗಳಲ್ಲಿ ಆಚರಿಸಲು ನಿಗಮದ ಮತ್ತು ಪರಿಶಿಷ್ಟ ಪಂಗಡಗಳ ನೌಕರರ ಸಂಘದವರು ಆಡಳಿತ ವರ್ಗಕ್ಕೆ ಕೇಳಿಕೊಂಡಾಗ, ನಂತರದಲ್ಲಿ doctor B R Ambedkar.
Okay, ರೆಡಿನಾ? ನಮಸ್ಕಾರ ವೀಕ್ಷಕರೇ, ಇವತ್ತು ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜನ್ಮದಿನೋತ್ಸವವನ್ನು ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಈ ಒಂದು ಸಂಸ್ಥೆಯಲ್ಲಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತ, ಅವರ ಕುರಿತು ಹಲವಾರು ವಿಚಾರಗಳ ಕುರಿತು ಇವತ್ತು ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಿ ಅರ್ಥಪೂರ್ಣ ಒಂದು ಕಾರ್ಯಕ್ರಮ ಮಾಡಲಾಯಿತು. ನಮ್ಮೊಟ್ಟಿಗೆ ಅಧ್ಯಕ್ಷರು ಭೀಮಾನಾಯಕರಿದ್ದಾರೆ, ಪ್ರಧಾನ ಕಾರ್ಯದರ್ಶಿಗಳಿದ್ದಾರೆ. ಅವ್ರನ್ನ ಮಾತಾಡ್ಸೋಣ, ಅವರ ಅಭಿಪ್ರಾಯ ಏನಂತ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಹೇಳಿ ಸರ್. ಇವತ್ತು
ನಮ್ಮ ಕೆ ಪಿ ಸಿ ನಿಗಮದಲ್ಲಿ ಆಡಳಿತ ವರ್ಗ ಮತ್ತು ನಮ್ಮ ಎಸ್ ಸಿ ಎಸ್ ಟಿ ನೌಕರರ ಸಂಘ ಸಂಯುಕ್ತಾಶ್ರಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅತ್ಯಂತ ಸಂಭ್ರಮದಿಂದ ಆಚರಿಸ್ತಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮ್ಯಾನೇಜ್ಮೆಂಟ್ ನಮಗೆ ಸಂಪೂರ್ಣ ಸಪೋರ್ಟ್ ಮಾಡಿ ನಮ್ಮ ಎಸ್ ಸಿ ಎಸ್ ಟಿ ಮಕ್ಕಳ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎಂಬತ್ತು ಪರ್ಸೆಂಟ್ಗಿಂತ ಅಧಿಕ ಮಕ್ಕಳನ್ನ ಅಧಿಕ ಬಂದಿರತಕ್ಕಂಥ ಮಕ್ಕಳನ್ನ ಇಲ್ಲಿ ಕರೆಸಿ ಎಮ್ ಡಿ ಸಾಹೇಬ್ರ ಕಡೆಯಿಂದ ಪ್ರೋತ್ಸಾಹಿಸಿ ಅವರಿಗೆ ಮೂರು ಗ್ರಾಮು ಚಿನ್ನದ ಕಾಯಿನ್, ಅಂಬೇಡ್ಕರ್ ಅವರ ಚಿತ್ರವಿರುವ ಚಿನ್ನದ ಕಾಯಿನ್ ಕೊಟ್ಟು ಪ್ರೋತ್ಸಾಹಿಸಿ ಅಂಬೇಡ್ಕರ್ ಅವರ ತತ್ವಗಳನ್ನ ಇಲ್ಲಿ ಪ್ರೊಫೆಸರ್ಗಳನ್ನ ಕರೆಸ್ಬಿಟ್ಟು, ಪ್ರಖ್ಯಾತ ಚಿಂತಕರನ್ನ ಕರೆಸ್ಬಿಟ್ಟು ನಾವು ಅಂಬೇಡ್ಕರ್ ಅವರ ತತ್ವಗಳನ್ನ ನಮ್ಮೆಲ್ಲ ಸಂಘ ಮಕ್ಕಳಿಗೆ ಹೇಳ್ ಹೇಳಿಸ್ತೀವಿ. ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಲು ಇಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಮತ್ತು ಆಡಳಿತ ವರ್ಗ ಎಲ್ಲರೂ ಸೇರಿಬಿಟ್ಟು ನಾವೊಂದು ಈ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ.
ಎಲ್ಲ ಸಹಾಯನೂ ಸಹಿತ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಹಾಗೂ ಎ ಸಿ ಎಸ್ ಆದ ಗೌರವ್ ಗುಪ್ತಾ ಸಾಹೇಬರು ಫುಲ್ಲು ಸಹಕಾರ ಕೊಟ್ಟು ನಮ್ಮ ಏನು ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮನ ಯಶಸ್ವಿಯಾಗಿ ನೆರವೇರಿಸ್ಕೊಡೋಕ್ಕೆ ಅವರು ನಮಗೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಮೊದಲನೇದಾಗಿ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಕ್ಕೆ ನಾವು ನಮ್ಮ ಎಸ್ ಸಿ ಎಸ್ ಟಿ ಸಂಘದ ಕೇಂದ್ರ ಸಮಿತಿ ಹಾಗೂ ಶಾಖಾ ಸಮಿತಿಯಿಂದ ತುಂಬು ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ವಿಶೇಷವಾಗಿ ಸುಮಾರು ಮೂವತ್ತೈದಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಮೂರು ಗ್ರಾಮ್ ಅಷ್ಟು ಒಂದು ಚಿನ್ನ ನೀಡುವ ಮುಖಾಂತರ ಅವ್ರಿಗೆ ಒಂದು ಪ್ರೋತ್ಸಾಹ ಧನ ನೀಡಿ ಅವ್ರನ್ನ ಗುರುತಿಸಿ, ಅವ್ರನ್ನ ಗೌರವಿಸಿ, ಅವ್ರನ್ನ ಪ್ರೋತ್ಸಾಹಿಸಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಸಂಘ ಮೂವತ್ತೈದು ವರ್ಷದಿಂದ ಹೆಚ್ಚು ಈ ಒಂದು ಸಂಘ ಮುಂಚೂಣಿಯಲ್ಲಿ ಕೆಲಸ ಮಾಡ್ತಾ ಇದೆ ಅಂತಲೇ ಹೇಳ್ತಾ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಜಯೊಂದಿಗೆ ಸಂತೋಷ್ ಆದ್ಯ ಮಹಾರಾಜ್, S S news. Okay.